ನಾ ಹೇಳಿದ್ದೆಲ್ಲ ನಿಮಗೆ ನೆನಪಿದೆಯಲ್ಲ? ನನ್ನ ಹತ್ರ ಮಾತಾಡ್ದಂಗೆ ರಾಜನ ಹತ್ರ ಮಾತಾಡಕ್ ಹೋಗ್ಬೇಡಿ. ಅವರು ಮೊದಲೇ ಬಹಳ ಸಿಟ್ಟಿನಲ್ಲಿದ್ದಾರೆ, ಏನಾಗುತ್ತೋ ಏನೋ. ಸರಿ, ನೀವಿನ್ನು ಹೊರಡಿ.
ಒಡೆಯರು ಬರ್ತಾ ಇದ್ದಾರೆ.
ರಾಜ ರಾಜಮಾರ್ತಾಂಡ ರಾಜಗಂಭೀರ ಮಧುರಾಧೀಶ್ವರ ಕಂಸರಾಜನಿಗೆ.
ಕೃಷ್ಣ ಕೃಷ್ಣ ಕೃಷ್ಣ, ಕೇಳಿ ಕೇಳಿ ನನ್ನ ಕಿವಿ ತೂತು ಬಿದ್ದು ಹೋದವು. ಯಾರು ಯಾರು ಈ ಕೃಷ್ಣ? ಹಾಲು ಕೊಡಲು ಹೋದ ಪೂತನಿಯ ರಕ್ತಾನೇ ಹೀರಿದನಂತೆ. ಸವಾರಿ ಮಾಡುವಂತ ಬೆನ್ನುಡಿದರೆ ಶಕಟನ ಸೊಂಟಾನೇ ಮುರಿದನಂತೆ. ಅವನ ಕೈಯಲ್ಲಿ ತೃಣಾವರ್ತದ ಆಟದ ಬೊಗುರಿಯಾಗಿ ಹೋದ. ಧೇನುಕ ಬೆಲ್ಲದ ಹಣ್ಣು ಬಡಿಯೋ ಬಡಿಗೆ ಆದ. ಗೋವರ್ಧನ ಬೆಟ್ಟ ಏಕಶ್ಚಿತ್ ಛತ್ರಿಯಾಗಿ ಹೋಯಿತು. ಯಾರು ಯಾರು ಈ ಕೃಷ್ಣ? ಈ ಗೊಲ್ಲರ ಪುರನಿಗೆ ಈ ಪಾಟಿ ಶಕ್ತಿನ ಎಲ್ಲಿಂದ ಬಂತು? ಈ ಶಕ್ತಿ ಯಾರು ಕೊಟ್ರು ಈ ಶಕ್ತಿ?
ನಮ್ ಗೂಢಾಚಾರ ಶೋಧನೆ ಮಾಡ್ತಿದ್ದಾರೆ ಒಡೆಯ.
ನಮ್ ಗೂಢಾಚಾರ ಶೋಧನೆ ಮಾಡ್ತಿದ್ದಾರೆ ಒಡೆಯ. ಎಷ್ಟು ದಿನ ರೀ ಶೋಧನೆ ಮಾಡೋದು? ಬೆಂಕಿ ಕೈಯಿಟ್ಟರೆ ತಕ್ಷಣ ಸುಡುತ್ತೆ, ಹಾವು ಕಾಲಿಟ್ಟರೆ ತಕ್ಷಣ ಕಚ್ಚುತ್ತೆ. ಶೋಧನೆ ಮಾಡ್ತಾರಂತೆ ಶೋಧನೆ. ನಿಮಗೋಕೆ ಮಂಗಳಾರತಿ ಎತ್ತ.
ಮಾಹಿತಿ ಸಂಗ್ರಹ ಕೊನೆ ಹಂತಕ್ಕೆ.
ಕೊನೆ ಹಂತಕ್ಕೆ? ಯಾರ ಕೊನೆ ಹಂತಕ್ಕೆ? ಹಹ, ಕೊನೆ ಹಂತಕ್ಕೆ ಬಂದಿದೆ. ಬರ್ಲಿ ಬಿಡಿ, ಬೇಜಾರ್ ಮಾಡ್ಕೋಬೇಡಿ. ಇವ್ರೇ ನಾನು ಹೇಳಿದ್ದೇನಲ್ಲ ಇಬ್ರು.
ಇವರೇ ಒಡೆಯ ಅವರು. ಇವ ಶೈವಿಕ, ಇವ ದುರ್ವಿಧ.
ನಮಸ್ಕಾರ ಅನ್ನದಾತ.
ನಮಸ್ಕಾರ ಅನ್ನದಾತ.
ಇದು ನಿಮ್ಮ ಕೈಯಲ್ಲ, ನಿಮ್ಮ ಕಾಲು.
ನಿಮ್ಮ ಕಾಲಲ್ಲ, ನಿಮ್ಮ ಎಕ್ಕಡ.
ಶಬ್ಬಾಷ್, ಕಾಲಲ್ಲ ಎಕ್ಕಡನೂ ಅಲ್ಲ, ಯಮಪಾಶ ತಿಳ್ಕೊಳ್ಳಿ. ಹಾ, ಏರ್ಪಾಡೆಲ್ಲ ಆಗಿದೆಯಾ?
ಹಾ, ಆಗಿದೆ ಒಡೆಯ. ಸಾಹೇಬ್ರೆ ಬಂದು ಕೂತು ಪರಾಮರ್ಶಿಸಿದ್ದಾರೆ.
ಹೌದು ಒಡೆಯ, ಕ್ರೀಡಾಂಗಣಕ್ಕೆ ಇರೋದು ಒಂದೇ ಬಾಗಿಲು. ಬಾಗಿಲೊಳ ಕಮಾನಿಗೆ ಕಿರುಗತ್ತಿ ಅಲಂಕಾರ. ಬಾಗಿಲೊಳ ಕಮಾನಿಯ ಮೇಲೆ ಗಾಜಿನ ರಾಜಗೋಪುರ. ಅದೇನಾದ್ರೂ ತಲೆ ಮೇಲೆ ಬಿತ್ತಂದ್ರೆ ಶ್ರೀಮದ್ ರಾಮರಮಣ ಗೋವಿಂದ ಗೋವಿಂದ.
ಆದ್ರೆ ಅದು ತಲೆ ಮೇಲೆ ಬೀಳ್ಬೇಕಲ್ಲ.
ಬೀಳುತ್ತೆ ಬೀಳುತ್ತೆ. ಇಡೀ ರಚನೆ ಒಂದು ಸಣ್ಣ ಕೀಲಿನ ಮೇಲೆ ನಿಂತಿದೆ. ಆ ಕೀಲು ಎಳೆದು ಬಿಟ್ಟರೆ ಮುಗಿಯಿತು.
ಅಬ್ಬಾ, ಒಳ್ಳೆ ರಾಕ್ಷಸ ಕಣ್ರಿ ನೀವು. ಏನ್ ಬುದ್ಧಿ, ಏನ್ ಕತೆ. ಆ ಪಿಳ್ಳಂಗೋವಿ ಕೃಷ್ಣ ಅದೇ ಬಾಗಿಲಲ್ಲಿ ತಾನೇ ಬರ್ಬೇಕು.
ಬೇರೆ ದಾರಿನೇ ಇಲ್ಲ ಅಂತೀನಿ.
ಅಂತೀರಿ, ನನ್ ತಲೆ ತಿಂತೀರಿ. ನಿಮಗೆ ತಲೆ ಇದೆಯೇನ್ರಿ? ಸುಮ್ನೆ ಇನ್ನೊಂದು ಬಾಗಿಲು ಇಡಿ.
ಇನ್ನೊಂದು ಬಾಗ್ಲ?
ಎಲ್ರೂ ಬರೋ ಬಾಗ್ಲಲ್ಲಿ ನಾನು ಬರೋಕ್ಕಾಗುತ್ತ ಮತ್ತೆ?
ಆದ್ರೆ ಒಡೆಯ.
ನೀನ್ ಬುರುಡೆ ಒಡೆಯ, ಸರ್ಕಾಳಿ ಆಚೆ, ನೀನು ಬಾ ಈ ಕಡೆ.
ಅಪ್ಪಣೆಯಾಗಬೇಕು ಅನ್ನದಾತ.
ನಮ್ಮ ಪಟ್ಟದ ಆನೆ ಹೇಗಿದೆ? ಏನು ಹೇಳು ಅದರ ಹೆಸರು? ಕುವಲಯ ಪೀಡ, ಕುವಲಯ ಪೀಡ.
ಔಷಧ ಪಥ್ಯ ಎಲ್ಲಾ ಮಾಡುತ್ತೀನಿ. ಹಳದಿ ಬಣ್ಣ ನೋಡಿದ್ರೆ ಸಾಕು, ಗೀ ಅಂತ ಮೈ ಮೇಲೆ ಬೀಳುತ್ತೆ.
ಬೀಳ್ಬೇಕು ಮತ್ತೆ ಬೀಳ್ಬೇಕು. ಕೆಲ್ಸ ಆದ ಮೇಲೆ ಹರಿಸಿ ಸುಟ್ಟು ಬಿಡಿ. ಬೇರೆ ಇನ್ನೇನಾದ್ರೂ ದಾಂಧಲೆ ಮಾಡಿತು ಮಕ್ಕಳು ಮರಿ ಇರ್ತವೆ ಪಾಪ.
ಅಲ್ವೇ ಮತ್ತೆ?
ನೀವಿನ್ನು ಹೊರಡಿ, ಸ್ವಲ್ಪ ಇರಿ. ಕೊಯ್ದ ಮೋಟು ಯಾರಿಗೂ ಗೊತ್ತಾಗಬಾರದು. ನಮ್ಮೂರಲ್ಲಿ ಕಂಬ ಕಂಬಕ್ಕೂ ಕಿವಿ. ಕಮಕ್ ಕಿಮಕ್ ಅಂದ್ರೆ ಕೈಯಲ್ಲ ಕಾಲಲ್ಲ ಎಕ್ಕಡನೂ ಅಲ್ಲ.
ಯಮಪಾಶ.
ಹ ಹ ಹ ಹ, ಭಲೇ ತಮಾಷೆ ಕಣ್ರಿ ನೀವು. ಮಂತ್ರಿ, ಇವರ ಮೇಲೆ ಒಂದು ಕಣ್ಣಿಡು. ನೀನು ರಾಜಕೀಯದಲ್ಲಿ ಯಾರನ್ನೂ ಯಾರು ಕೂಡ ನಂಬಬಾರದು, ನಿನ್ನನ್ನೂ ನೀನು ಕೂಡ. ಮಂತ್ರಿ ಮಂತ್ರಿ ಬಾಯಿ ಕೂತ್ಕೋ.
ಇರ್ಲಿ ಬುದ್ಧಿ.
ಏನೇ ಇರ್ಬೇಕ್ರಿ ಮಂಡೆಯಲ್ಲಿ ಕೊಂಚ ಮಾಂಸ ಇರ್ಬೇಕಾ? ನೀವು ನೋಡಿದ್ದೀರೇನ್ರಿ?
ಏನಂದ್ರಿ ಒಡೆಯ?
ನೀವು ನೋಡಿದ್ದೀರೇನ್ರಿ ಆ ಕೃಷ್ಣನ?
ಓಹೋ, ನೋಡ್ದೆ ಒಡೆಯ.
ಹೇಗಿದ್ದಾನ್ರಿ ಆ ಪಟಿಂಗ?
ಹಿಕ್ಕಿ ಇದ್ದಾನೆ ಒಡೆಯ.
ಇದ್ದಾನೆ ಗೊತ್ತ, ಅವ ಯಾರ ಹಾಗೆ ಇದ್ದಾನೆ?
ಅಂದ್ರೆ ತಾವು ಹೇಳೋದು?
ತಮಗೆ ತಿಳಿಲಿಲ್ಲವೋ? ನಿಮ್ಮ ತಲೆ. ಆ ಹುಡುಗನ್ನ ನೀವು ಹತ್ತಿರದಿಂದ ನೋಡಿದ್ರಿ ಅಲ್ವಾ?
ನೋಡ್ದೆ ಒಡೆಯ.
ಅವನು ನಮ್ಮ ದೇವಕಿ ಮಗ ಅನ್ಸುತ್ತ ನಿಮಗೆ? ಕಣ್ಣು, ಮೂಗು, ತುಟಿ, ಗದ್ದ ಏನಾದ್ರೂ ಹೋಲಿಕೆ ನಮ್ ದೇವಕಿ ತರ ಅಥವಾ ವಸುದೇವನ ತರ ಹೊಟ್ಟೆಯಲ್ಲಿ ಹುಟ್ಟಿದ್ರೆ ಏನಾದ್ರೂ ಒಂದು ಹೋಲಿಕೆ ಇರ್ಲೇಬೇಕಪ್ಪ. ನನ್ನ ನೋಡಿ, ಕೈ ಬೆರಳೆಲ್ಲ ನನ್ನೊಪ್ಪಂದೆ, ಕೈ ಮಾತ್ರ ನಂದು.
ವಸುದೇವ ದೇವಕಿ ಹೋಲಿಕೆ ತರ ಏನೂ ಕಾಣಲಿಲ್ಲ, ಆದ್ರೆ ಆ ಕೈ ಮಾತ್ರ ಹೀಗೇ ಕಾಣುತ್ತೆ.
ಕೈ ಮಾತ್ರ ಎಲ್ಲ ಇವನ ಮಕ್ಕಳ ಸೋದರ ಮಾವನ ಹೊಲ್ಕವೇನ್?
ಕ್ರೂರ ಹೇಳಿದ ಎದೆವಿದ್ದ ಮಕ್ಕಳು ಬೆಳೆದಾರ ಅಂತ 16 ವರ್ಷ ಆಯ್ತು ಕೃಷ್ಣನ ನೋಡಿ. ನನ್ನ ಕಣ್ಣಲ್ಲಿನೂ ಎಲೆಗೂಸು. ಲೋಕದ ಎಲ್ಲಾ ಮಕ್ಕಳು ಅಪ್ಪ ಅಮ್ಮನ ಕಣ್ಣೆದುರು ದಿನಾ ದಿನ ಚೂರು ಬೆಳೆಯುತ್ತಾರೆ. ಮಕ್ಕಳು ಬೆಳೆಯೋದು ಅಪ್ಪ ಅಮ್ಮನ ಪುಣ್ಯವೇ ಪುಣ್ಯ. ಮಕ್ಕಳನ್ನು ಆಡಿಸಲಿಲ್ಲ, ಆರೈಕೆ ಮಾಡಲಿಲ್ಲ, ತೊದಲು ನುಡಿ ಕೇಳಲಿಲ್ಲ, ಜೋಗುಳ ಹಾಡಲಿಲ್ಲ.
ನೋಡಿ, ಯಾರೋ ಬಂದ ಹಾಗಿದೆ.
ಓ ಮಹಾರಾಜ ಬಾಬಾ.
ನಿದ್ದೆ ಬಂತ ಬಾವ? ಹ್ಞೂ, ಬರದೆ ಏನು ಮಾಡುತ್ತೆ? ಅರಸನ ಅಂಕೆ ಇಲ್ಲ, ದೆವ್ವದ ಕಾಟ ಇಲ್ಲ.
ಬಾಬಾ ಕೂತ್ಕೋ.
ಶಬ್ಬಾಷ್ ಬಾವ, ನನ್ನ ಮನೆಯಲ್ಲಿ ನನಗೆ ಉಪಚಾರವೋ? ನನಗಂತೂ ರಾತ್ರಿಯೆಲ್ಲ ನಿದ್ದೆನೇ ಇಲ್ಲ.
ರಾಜಕಾರಣಿಯಾಗಿ 10 ಜನರ ಮಧ್ಯೆ ಕೂತಾಗ ಜೋಲಿ, ಏಕಾಂಗಿ ಇದ್ದಾಗ ಒತ್ತಿದ ರೆಪ್ಪೆ ಮುಚ್ಚದು.
ಮೊದಲಿನಿಂದಲೂ ಅಷ್ಟೇ ತಮಾಷೆ ನೀನು.
ದೇವಕಿ, ನಿಮ್ಮ ಅಣ್ಣಂಗೆ ಸ್ವಲ್ಪ ಆದ್ರೂ ಹಾಲು ಕೊಡು.
ಹಾಲ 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 ಕುಡಿಯೋರು ನಾವು, ಹಾಲು ಹಿಡ್ಸಲ್ಲ ನಮಗೆ. ನಿಮಗೆ ಕ್ಷೀರಸಾಗರ ಮಥನದ ಕತೆ ಗೊತ್ತಲ್ಲ? ಬೇಡ ದೇವಕಿ, ಹಾಲು ಗೀಲು ಏನೂ ಬೇಡ, ಸ್ವಲ್ಪ ಮಾತಾಡಿ ಹೋಗೋಣ ಅಂತ ಬಂದೆ.
ಇವತ್ ನಿನ್ನ ಕುಂಬಳ ನಿನ್ನ ಕುಡುಗೋಲು ಮಾತಾಡೋ ಮಹಾರಾಜ.
ನೋಡಿದೀಯಾ ನೋಡಿದೀಯಾ, ಇನ್ನೂ ನನ್ನ ಮೇಲೆ ಅಸಮಾಧಾನ. ನನ್ನ ತಂಗಿ ಮೇಲೆ ನನಗೆ ಪ್ರೀತಿ ಇಲ್ಲ ಅನ್ಕೊಂಡೆಯ? ಸಂಕೋಲೆ ಹಾಕಿದ್ದೀನಿ ನಿಜ, ಆದ್ರೆ 100ಕ್ಕೆ 100 ಶುದ್ಧ ಅಪರಂಜಿದ. ಕೊರಳಿಗೆ ಮೂರಳೆ, ಕೈಗೆ ಎರಡಳೆ, ಕಾಲ್ಗೆ ಒಂದೇ ಎಳೆ, ಎಲ್ಲಾ ಚಿನ್ನದ್ದೇ. 25 ವರ್ಷ ಆಯ್ತಲ್ಲ ಮಾಡಿಸಿ, ಸ್ವಲ್ಪ ಆದ್ರೂ ಕಪ್ಪಾಗಿದೆಯಾ? ಅದು ಪ್ರೀತಿ ಅಂದ್ರೆ. ಇರ್ಲಿ ಬಿಡು ಬಾವಾ, ನಿಮಗೊಂದು ವಿಶೇಷ ಸುದ್ದಿ ಹೇಳಬೇಕು. ಇವತ್ತು ಮಥುರಾ ನಗರದಲ್ಲಿ ಧನುಯಾಗ ಮಹೋತ್ಸವ. ದೇಶದ ಎಲ್ಲಾ ಕಡೆಯಿಂದಲೂ ಸಾಹಸಿ ಯುವಕರು ಬಂದಿದ್ದಾರೆ. ರಾಜನ ಮುಂದೆ ತಮ್ಮ ಶಕ್ತಿ ಪ್ರದರ್ಶಿಸಬೇಕು, ಮಥುರಾ ವೀರ ಪ್ರಶಸ್ತಿ ಗೆಲ್ಲಬೇಕು. ಏನು ಹುಚ್ಚೋ ಈ ಹುಡುಗರದ್ದು.
ಇವತ್ತ ಬಿಲ್ಲಹಬ್ಬ
ಯಾಕೆ ನಿಮಗೆ ಗೊತ್ತಿಲ್ವಾ? ಅದೃಷ್ಟವಂತರು ನೀವು, ನಿಮಗೆ ಏನೂ ಗೊತ್ತಾಗಲ್ಲ. ಹೊತ್ತು ಹೊತ್ತಿಗೆ ಊಟ, ಹೊತ್ತು ಹೊತ್ತಿಗೆ ನಿದ್ದೆ, ಬಿಸಿಲಲ್ಲಿ ಬೇಯೋ ಹಾಗಿಲ್ಲ, ಮಳೆಯಲ್ಲಿ ತೊಯ್ಯೋ ಹಾಗಿಲ್ಲ. ನಾಲ್ಕು ಗೋಡೆಗಳ ಮಧ್ಯೆ ನಿಮ್ದೇ ಒಂದು ಪ್ರಪಂಚ. ಒಂದು ನೊಣ ಕೂಡ ಒಳಗೆ ಬರೋ ಹಾಗಿಲ್ಲ, ಒಂದು ನೊಣ ಕೂಡ ಹೊರಗೆ ಹೋಗೋ ಹಾಗಿಲ್ಲ.
ಆಹಾ, ಆದ್ರೂ ಮುಪ್ಪು ಸೆರೆಮನೆ ಒಳಗೆ ಬಂದೇ ಬಿಡ್ತು.
ನೆಮ್ಮದಿ ಸೆರೆಮನೆಯಿಂದ ಹೊರಗೆ.
ಆದ್ರೂ ಆದ್ರೂ ದೇವಕಿ, ಬಂಧನದಲ್ಲಿದ್ರು ನೀವು ಸ್ವತಂತ್ರರು, ನಾವು ಬಯಲಲ್ಲಿದ್ರು ಬಂದಿಗಳು. ಎಲ್ಲಿ ಹೋದ್ರೂ ಈ ಅಂಗರಕ್ಷಕರ ಪೀಡೆ. ನಿಶ್ಚಿಂತವಾಗಿ ಊಟ ಮಾಡೋ ಹಾಗಿಲ್ಲ, ನಿಶ್ಚಿಂತವಾಗಿ ನಿದ್ದೆ ಮಾಡೋ ಹಾಗಿಲ್ಲ. ಕಣ್ಣು ಮುಚ್ಚಿದರೆ ಪಕಪಕ ನಾ ಕೊಂದ ಮಕ್ಕಳು ಕಣ್ಮುಂದೆ ಬರ್ತಾವೆ. 16 ವರ್ಷದ ಹಿಂದೆ ಅಷ್ಟಮಿ ರಾತ್ರಿ ಹುಟ್ಟಿದ ಎಷ್ಟು ಮಕ್ಕಳು ಹುಟ್ಟಿದವು ಈ ದೇಶದಲ್ಲಿ? ಎಷ್ಟು ಅಂತ ಅವನ್ನ ಕೊಲ್ಲಿಸಲಿ? ದೇವಕಿ ಹೊಟ್ಟೆಯಲ್ಲಿ ಹುಟ್ಟೋ ಎಂಟನೇ ಮಗು ಅಷ್ಟಮ ಪುತ್ರ, ನನ್ನನ್ನ ಕೊಲ್ಲಬೇಕು. ಆದ್ರೆ ನಿನ್ನ ಹೊಟ್ಟೆಯಲ್ಲಿ ಹುಟ್ಟೋ ಎಂಟನೇ ಮಗು ಪುತ್ರ ಅಲ್ಲ, ಪುತ್ರಿ. ದೇವಕಿ, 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 ಬೆನ್ನಿಗೆ ಬಿದ್ದ ಅಣ್ಣನಿಗಿಂತ ಹೊಟ್ಟೆಯಲ್ಲಿ ಹುಟ್ಟಿದ ಕೂಸು ನಿನಗೆ ದೊಡ್ಡದಾ? ದಯವಿಟ್ಟು ದಯವಿಟ್ಟು ಎಲ್ಲಿ ಬಚ್ಚಿಟ್ಟಿದ್ದೀಯ ನಿನ್ನ ಎಂಟನೇ ಮಗುನ? ನನಗೆ ರಾಜ್ಯ ಬೇಡ, ಕೋಶ ಬೇಡ, ಪಟ್ಟ ಬೇಡ, ಪಗಡಿ ಬೇಡ, ಎಲ್ಲಾ ನಿನ್ ಗಂಡನ್ಗೆ ಕೊಡ್ತೀನಿ. ಎಲ್ಲಿ ಬಚ್ಚಿಟ್ಟಿದ್ದೀಯ, ಎಲ್ಲಿ ಬಚ್ಚಿಟ್ಟಿದ್ದೀ?
ನಾನು ನಿಜ ಹೇಳಿದ್ರೆ ನೀನು ನಂಬೋದಿಲ್ಲ.
ದೇವಕಿ, ಹೇಳಿ ಛೇ, ಹೇಳು ಹೇಳು, ನಿನ್ನ ಮಾತು ನಾನು ನಂಬ್ತೀನಿ, ಹೇಳು.
ಬಚ್ಚಿಟ್ಟಿದ್ದು ನಿಜ, ಆದರೆ 9 ತಿಂಗಳು ಇಲ್ಲಿ ಇಲ್ಲಿ ಬಚ್ಚಿಟ್ಟಿದ್ದೇನೆ.
ಮತ್ತೆ ಅದೇ ಬೊಗಳೆ, ಹೇಳೇ ಛೇ. 16 ವರ್ಷದ ಹಿಂದೆ ಅಷ್ಟಮಿ ರಾತ್ರಿ ಹುಟ್ಟಿದ ಎಲ್ಲಾ ಮಕ್ಕಳನ್ನು ಕೊಲ್ಲಿಸಿದೆ, ಎಲ್ಲ ಎಲ್ಲ ಮಕ್ಕಳನ್ನು, ಲಕ್ಷ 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 ಮಕ್ಕಳನ್ನು. ಆದ್ರೆ ಒಂದು ಮಗುನ ಇನ್ನೂ ಕೊಲ್ಲಲಿಕ್ಕೆ ಆಗಿಲ್ಲ. ಅವನೇ ಅವನೇ ಆ ಗೋಕುಲದ ಗೊಲ್ಲರ ಹುಡುಗ ಪಿಳ್ಳಂಗೋವಿ ಕೃಷ್ಣ. ಕೊಲ್ಲಲಿಕ್ಕೆ ಬಂದವರನ್ನೆಲ್ಲ ಛೇ ಅವನೇ ಕೊಂದು ಬಿಟ್ಟ. ಕೃಷ್ಣನ ಅಪ್ಪ ನಂದ, ನಿನ್ನ ಗಂಡನ ಸ್ನೇಹಿತ, ಪರಮಾಪ್ತ, ಪ್ರಾಣಮಿತ್ರ. ನಿನ್ನ ಮೊದಲನೇ ಹೆಂಡತಿ ರೋಹಿಣಿ, ಅವಳ ಪಿಳ್ಳೆ ಬಲರಾಮ ಆ ನಂದನ ಮನೆಯಲ್ಲೇ ಇರೋದು. ಅರಮನೆ ಕವಳಕ್ಕೆ ಕತ್ರಿ ಹಾಕೋಕೆ ಬಂದು ಇದ್ಗೋಳಿ ಅಂತ ಸುಮ್ಮನೆ ಇದ್ದೆ. ಈಗ ನೋಡಿದ್ರೆ ನೀವೆಲ್ಲ ಸೇರಿ ಏನೋ ಮಸಲತ್ತು ಮಾಡ್ತಾ ಇರೋ ಹಾಗೆ. ಕೃಷ್ಣ ನಿಮ್ಮ ಮಗನೇ ಇರ್ಬೇಕು, ಇರ್ಬೇಕು ಏನು, ನಿಮ್ಮ ಮಗನೇ, ನನ್ನ ಸೋದರಳಿಯ ಅವನು.
ಸುಳ್ಳು. ಕೃಷ್ಣ ನನ್ನ ಮಗ ಯಾಕೆ ಆದನು? ಕೃಷ್ಣ ಯಶೋದೆ ಮಗ, ಕೃಷ್ಣ ನಂದನ ಮಗ. ನನ್ನ ಮಗ ಅಲ್ಲ ಅವನು, ನನ್ನ ಮಗ ಅಲ್ಲ ಅವನು.
ನಿಮ್ಮ ಮಗ ಅಲ್ಲ ಸರಿ, ಮತ್ತೆ ಅಂದ್ಮೇಲೆ ಅವನ್ನ ಕೊಂದರೆ ನಿಮ್ಗೆ ಬೇಜಾರಿಲ್ಲ ಅಲ್ವಾ?